ವೀಕ್ಷಕರಿಗೆಲ್ಲ ನಮಸ್ಕಾರ. ಎಲ್ಲರಿಗೂ ನಾಗರ ಪಂಚಮಿ ಹಬ್ಬದ ಶುಭಾಶಯಗಳು, ಸರಿನಾ? ಇವಾಗ ನಾನು ಏನು ಮಾಡ್ತಿದ್ದೀನಿ ಅಂದರೆ ರವೆ ಉಂಡೆ ಮಾಡ್ತಾಯಿದ್ದೀನಿ. ನೋಡಿ, ಈ ಗ್ಲಾಸಲ್ಲಿ ಎರಡು ಲೋಟ ಒಂದು ರವೆ ಹಾಕೊಂಡಿದ್ದೀನಿ, ಸರಿನಾ? ಕಾಣಿಸ್ತಿದೆಯಾ ಲೋಟ? ಇದರಲ್ಲಿ ಎರಡು ಲೋಟ ಫುಲ್ಲು ರ ಯಾವುದು ಚಿರೋಟಿ ರವೆ ಅಲ್ಲ, ಬಾಂಬೆ ರವೆ ಹಾಕೊಂಡಿದ್ದೀನಿ. ಉಪ್ಪಿಟ್ಟೆಲ್ಲ ಮಾಡ್ತೀವಲ್ವ, ಬಾಂಬೆ ರವೆ ಹಾಕೊಂಡಿದ್ದೀನಿ. ಅದಾದಮೇಲೆ ನೋಡಿ, ಹತ್ತು ನಿಮಿಷದಿಂದ ಹುರಿತಾ ಇದ್ದೀನಿ, ಆಯಿತಾ? ಫಸ್ಟು ತುಪ್ಪ ಎಣ್ಣೆ ಏನೂ ಹಾಕದಲ್ಲೇ ಹುರಿಬೇಕು. ಆಮೇಲೆ ಈಗ ನೋಡಿ, ನಾನು ತುಪ್ಪ ಹಾಕೊಳ್ತಾ ಇದ್ದೀನಿ. ಒಂದು ಎರಡು ಸ್ಪೂನ್ ಅಷ್ಟು ಹಾಕಿ, ಯಾಕಂದರೆ ರವೆ ಉಂಡೆಗೆ ತುಪ್ಪ ಇದ್ದಷ್ಟು ಅದು ಚೆನ್ನಾಗಿ ಮೃದುವಾಗಿ ಬರುತ್ತೆ, ತುಪ್ಪ ಕಡಿಮೆ ಆಗಬಾರ್ದು, ಆಯಿತಾ? ನೋಡಿ, ಈಗ ತುಪ್ಪ ಹಾಕೊಂಡು ಮತ್ತಿನ್ನ ಸ್ವಲ್ಪ ಹುರಿಯೋಣ. ಕಾಣಿಸ್ತಿದೆಯಾ? ಚೆನ್ನಾಗಿ ಹುರಿದಿದ್ದೀನಿ ಆಲ್ರೆಡಿ. ಈಗ ಸ್ವಲ್ಪ ತುಪ್ಪ ಹಾಕೊಂಡು ಹುರಿಯೋದು ಅಷ್ಟೆ. ತುಪ್ಪ ಕಡಿಮೆ ಅನಿಸಿದ್ರೆ ಮತ್ತೆ ಸ್ವಲ್ಪ ಸ್ವಲ್ಪ ಸೇರಿಸ್ಕೊಳ್ಳಿ, ಆಯ್ತಾ? ನೋಡಿ, ಇನ್ನೊಂದೆರಡು ಸ್ವಲ್ಪ ಸ್ಪೂನು ತುಪ್ಪ ಹಾಕೊಳ್ತೀನಿ. ಚೆನ್ನಾಗಿ ತುಪ್ಪ ಹಾಕೊಂಡು ಹುರಿಬೇಕು, ಆಯ್ತಾ? ಇದು ಆಲ್ರೆಡಿ ಹಸಿ ಸ್ಮೆಲ್ಲು ಅಂತೀವಲ್ವ, ಹಸಿ ವಾಸನೆ ಹೋಗಿದೆ ರವೆದೆಲ್ಲ. ಈಗ ತುಪ್ಪ ಹಾಕಿದ್ಮೇಲೆ ಈಗ ತುಪ್ಪದ ಘಮ ಬರಬೇಕು. ಅವಾಗ ಈಗ ಬರೋ ಒಂದು ಘಮ ಬೇರೆ ಥರ ಇರುತ್ತೆ. ಚೆನ್ನಾಗಿದ್ಯಾ? ನೋಡೋದಕ್ಕೆ ಎಷ್ಟು ಚಂದ ಇದೆಯಲ್ವಾ? ಈಗ ಇದೊಂದು ಒಂದೆರಡು ಮೂರು ನಿಮಿಷ ಹುರಿಯೋಣ, ಆಯ್ತಾ? ಹುರಿದ್ಮೇಲೆ ಇದು ಒಣಕೊಬ್ಬರಿ. ಒಣಕೊಬ್ಬರಿ ಏನು ಮಾಡಿದ್ದೀನಿ, ತುರಿದ್ಬಿಟ್ಟು ಇದನ್ನ ಮಿಕ್ಸಿಗೆ ಹಾಕಿಲ್ಲ. ಮಿಕ್ಸಿಗೆ ಹಾಕಿದ್ರೆ ಪೂರ್ತಿ ಪೌಡ್ರ್ ಆಗ್ಬಿಡುತ್ತೆ. ಹಾಗಾಗಿ ಪೌಡ್ರ್ ಆಗಬಾರ್ದು. ಹುರಿದ್ಮೇಲೆ ಚೆನ್ನಾಗಿ ಸ್ವಲ್ಪ ಬೆರಳಿಂದ ಹಿಂಗೆ ತಿಕ್ಕ್ರಿ, ಆಯ್ತಾ? ಬೆರಳಿಂದ ಈ ರೀತಿ ಚೆನ್ನಾಗಿ ಈ ರೀತಿ ತಿಕ್ಕಿದ್ರೆ ಅದು ಸ್ವಲ್ಪ ಪುಡಿ ಆಗುತ್ತೆ. ಇದೇ ರೀತಿನೇ ಪುಡಿ ಮಾಡ್ಕೊಳ್ಳಿ, ಏನದು ಚೆನ್ನಾಗಿರುತ್ತೆ. ಕೊಬ್ಬರಿ ಕೊಬ್ಬರಿ ಬಾಯಿಗೆ ಸಿಗ್ತಾ ಇದ್ರೆ ತುಂಬ ಚೆನ್ನಾಗಿರುತ್ತೆ, ಆಯ್ತಾ? ಈಗ ನಾನು ಕೊಬ್ಬರಿ ಹಾಕೊಳ್ತಾ ಇದ್ದೀನಿ.
ಇದನ್ನು ಸಹ ಈ ಒಂದು ಲೋಟದಲ್ಲಿ ಒಂದು ಲೋಟ ಏನು ಒಣ ಕೊಬ್ಬರಿ ಪುಡಿ ತಗೊಂಡಿದ್ದೀನಿ, ತುರಿದಿರೋದು. ಈಗ ಹಾಕೊಂಡು ಇನ್ನೂ ಸ್ವಲ್ಪ ಹುರಿಯೋಣ. ಇದು ಮೊದಲೇ ಒಣ ಕೊಬ್ಬರಿ ಹಸಿದಾಕಿಲ್ಲ, ಚೆನ್ನಾಗಿ ಹುರಿದ್ಬಿಟ್ಟು ಅದನ್ನ ತೀರಾ ಕಲರ್ ಬರ್ಸಲ್ಲ, ಲೈಟಾಗಿರುತ್ತೆ ಕಲರು. ಅದನ್ನ ಸ್ವಲ್ಪ ಕೈಯಿಂದ ಸ್ವಲ್ಪ ಗಿಂಚಿದ್ರೆ ಪುಡಿ ಪುಡಿ ಆಗತ್ತೆ. ಅದನ್ನ ಒಂದು ಲೋಟ, ಎರಡು ಲೋಟ ರವೆಗೆ ಒಂದು ಲೋಟ ಒಣ ಕೊಬ್ಬರಿ ತುರಿ ಹಾಕಿದ್ದೀನಿ. ಜೊತೆಗೆ ಒಂದು ಚಿಕ್ಕ ಕಪ್ಪು ಅನ್ಬೋದು ಅಷ್ಟು ಒಂದು ತುಪ್ಪ ಹಾಕಿದ್ದೀನಿ. ಈಗ ನೋಡಿ ಹುರಿತಾ ಇದೆ. ಈಗ ಇದಕ್ಕೆ ನಾವು ಇಲ್ಲಿ ನೋಡಿ, ನಾನು ಸಕ್ಕರೆಗೆ ಸಕ್ಕರೆಗೆ ಏನು ಮಾಡಿದ್ದೀನಿ ಅಂತಂದರೆ ಎರಡು ಏಲಕ್ಕಿ ಹಾಕಿ ಒಂದು ಪುಡಿ ಮಾಡಿಟ್ಕೊಂಡಿದ್ದೀನಿ. ಅದು ಎಷ್ಟು, ಈಗ ಇದರಲ್ಲಿ ಎರಡು ಲೋಟ ತಗೋತೀನಿ. ನೋಡಿ, ಒಂದು ಲೋಟ, ಇನ್ನೊಂದು ಲೋಟ ತಗೊಳ್ತಾ ಇದ್ದೀನಿ, ಎರಡು ಲೋಟ ಸಕ್ಕರೆ ಆಯ್ತಾ. ಈ ಒಂದು ಸಕ್ಕರೆಗೆ ಎರಡು ಏಲಕ್ಕಿ ಹಾಕ್ಬಿಟ್ಟು ಪುಡಿ ಮಾಡಿರೋದು. ಸಕ್ಕರೆ ಜೊತೆಗೆ ಏಲಕ್ಕಿನ ಸೇರಿಸ್ಕೊಂಡಿದ್ದೀನಿ, ಅದು ಚೆನ್ನಾಗಿ ಪುಡಿ ಆಗುತ್ತೆ. ಈಗ ಈ ಸಕ್ಕರೆ ಈಗ ಈ ಹುರಿದಿರ್ತಕ್ಕಂಥ ರವೆಗೆ ಸೇರಿಸ್ಬೇಕು. ತುಂಬ ಹೊತ್ತಿಂದ ರವೆ ಹುರಿದಿದ್ದೀನಿ. ಈಗ ತುಪ್ಪ ಹಾಕಿ ಒಂದು ಐದು ನಿಮಿಷ ಹುರಿದಿದ್ದೀನಿ. ಒಣ ಕೊಬ್ಬರಿ ಹುರಿದಿರೋ ಸ್ವಲ್ಪ ಸೇರಿಸಿಟ್ಟಿದ್ದೀನಿ. ಈಗ ಸಕ್ಕರೆ ಹಾಕೋಣ. ಸಕ್ಕರೆ ಹಾಕಿ ಚೆನ್ನಾಗಿ ತಿರುವೋಣ. ಬಿಸಿ ಇದ್ದಾಗಲೇ, ರವೆ ಬಿಸಿ ಇದ್ದಾಗಲೇ ಸಕ್ಕರೆ ಸೇರಿಸ್ಬಿಡಿ, ಇಲ್ಲ ಅಂತಂದ್ರೆ ಸಕ್ಕರೆ ಕರಗೋದಿಲ್ಲ. ಇದು ಸಕ್ಕರೆ ಪುಡಿ ಆಗಿರೋದ್ರಿಂದ ಅದು ಇನ್ನೂ ಸ್ವಲ್ಪ ಚೆನ್ನಾಗಿ ಕರಗತ್ತೆ. ಈಗ ಇದಕ್ಕೆ ನೋಡಿ, ಸ್ವಲ್ಪ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಲನ್ನು ಸ್ವಲ್ಪ ಸ್ವಲ್ಪ, ಅಕಸ್ಮಾತ್ ಹಾಲಿಲ್ಲ ಅಂತಂದ್ರೆ ನೀರು ಹಾಕ್ತೀನಿ, ಬಿಸಿ ನೀರು ಸೇರಿಸ್ಕೊಳ್ತೀನಿ ನಾನು. ಸ್ವಲ್ಪ ತೊಗೊಂಡಿದ್ದೀನಿ, ಕಾಲು ಭಾಗದಷ್ಟು ಅಷ್ಟೇ ತೊಗೊಂಡಿರೋದು. ಒಂದು ಲೋಟ ಎಲ್ಲ ಸುರಿಯಕ್ಕೆ ಹೋಗ್ಬೇಡ್ರಿ. ಮತ್ತೆ ಒಣ ಕೊಬ್ಬರಿ ಹಾಕಿರ್ತಕ್ಕಂಥ ರವೆ ಉಂಡೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟಲ್ಲಿ. ಆದರೆ ಇದು ಬಾಳಿಕೆ ಬರಲ್ಲ, ಒಂದು ವಾರ ಒಂದು ಹತ್ತು ದಿನ ಅಷ್ಟೇ, ಆಯಿತಾ? ಬರೀ ಅದು ಒಣ ಕೊಬ್ಬರಿ ಹಾಕದಲ್ಲೇ ರವೆ ಉಂಡೆ ಮಾಡಿದರೆ ಒಂದು ಹದಿನೈದು ದಿವಸ ಇಡ್ಬೋದು. ಅದು ಫ್ರಿಜ್ಜಲ್ಲಿ ಇಡಬೇಕು. ಈಗ ಯಾಕೆ ನಾವು ಒಣ ಕೊಬ್ಬರಿ ಯಾಕೆ ಮಾಡ್ತಿದ್ದೀವಿ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ ತಿನ್ನೋದಕ್ಕಂತೂ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಬೇಕು. ಒಣ ಕೊಬ್ಬರಿ ಪುಡಿ ಹಾಕದಲ್ಲಿ ನಾವು ಕೆ ಜಿಗಟ್ಟಲೆ ಸಹ ಮಾಡಿ ಇಡ್ಬೋದು, ಆಯಿತಾ? ನೋಡಿ, ಉಂಡೆ ಕಟ್ಟಕ್ಕೆ ಬರ್ತಾ ಇಲ್ಲ ಇನ್ನು. ಈಗ ಇನ್ನೂ ಸ್ವಲ್ಪ ಸ್ವಲ್ಪ ಚಿಮುಕಿಸ್ಬೇಕಷ್ಟೆ, ಆಯ್ತಾ? ಈಗ ಅಕಸ್ಮಾತ್ ಮಾಡ್ತಾ ಮಾಡ್ತಾ ಏನಾದ್ರೂ ತಣ್ಣಗಾಗ್ಬಿಡ್ತು, ರವೆ ಉಂಡೆ ಕಟ್ಟಕ್ ಬರಲ್ಲ ಅಂತಂದ್ರೆ ಮತ್ತೆ ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ ಬಾಣ್ಲಿ ಅಥವಾ ಪಾತ್ರೆ, ಆಯ್ತಾ? ಅವಾಗ ಉಂಡೆ ಕಟ್ಟೋದಕ್ಕೆ ಚೆನ್ನಾಗಿ, ಆಯ್ತಾ? ಗ್ಯಾಸ್ ಆಫ್ ಮಾಡ್ತಿದ್ದೀನಿ. ನೋಡಿ ವೀಕ್ಷಕರೇ, ಸ್ವಲ್ಪ ಆರಾಕ್ಬಿಟ್ಟಿದ್ದೆ. ನೋಡಿ ಎಷ್ಟು ಚೆನ್ನಾಗಿ ಉಂಡೆ ಕಟ್ಟಕ್ಕೆ ಬರುತ್ತೆ. ಇದು ತಣ್ಣಗಾಯ್ತು ಅಂದಮೇಲೆ ಗಟ್ಟಿಯಾಗ್ಬಿಡುತ್ತೆ ಉಂಡೆಗಳು. ಯಾಕಂದರೆ ಸಕ್ಕರೆ ಪುಡಿ ಎಲ್ಲ ಜಾಸ್ತಿ ಹಾಕಿರ್ತೀವಲ್ವ, ಅದು ಗಟ್ಟಿಯಾಗ್ಬಿಡುತ್ತೆ. ತುಂಬ ನೀರು ಸುರಿಯಕ್ಕೆ ಹೋಗ್ಬೇಡ್ರಿ, ಬರಲ್ಲ ಅಂತೇಳಿ ಸ್ವಲ್ಪ ಬಿಸಿ ಮಾಡ್ಕೊಂಡು ಮಾಡ್ಕೊಂಡು ಕಟ್ಟಬೇಕು, ಚೆನ್ನಾಗಿರುತ್ತೆ. ನೀರಾಗಬಾರ್ದು ಸ್ವಲ್ಪ, ಆಯಿತಾ? ನೋಡಿ.
ನಾನು ಸ್ವಲ್ಪ ಆರ್ಲಿ ಅಂತಬಿಟ್ಟು ಪ್ಲೇಟ್ಗೆ ಹಾಕೊಂಡಿದ್ದೀನಿ. ಬಾಣಲಿಯಲ್ಲಿ ತುಂಬ ಸುಡ್ತಾ ಇದೆ. ಆ ಸುಡ ಸುಡೋದು ಬಿಸಿ ಇರೋದನ್ನ ಮುಟ್ಟಕ್ಕಾಗಲ್ಲ. ಚೂರು ತಣ್ಣಗಾಗ್ಲಿ, ತಣ್ಣಗಾದ್ಮೇಲೆ ಕಟ್ರಿ. ಇದು ನಾಗರ ಪಂಚಮಿಗೆ ಐದು ಥರ ಉಂಡೆಗಳು ಮಾಡೇ ಮಾಡ್ತೀವಿ ಕಂಪ್ಲ ಕಂಪಲ್ಸರಿ. ಆದರೆ ನಾನು ಐದು ಥರ ಬಿಟ್ಬಿಟ್ಟು ಈಗ ತಿನ್ನೋರು ಯಾರಿಲ್ಲ, ತಿನ್ನೋದಕ್ಕೆ ತುಂಬ ಒತ್ತಾಯ ಮಾಡಬೇಕು. ಹಾಗಾಗಿ ಈಗ ಎರಡೆರಡು ಥರ ಉಂಡೆಗಳು ಮಾಡ್ತೀನಿ. ಎಲ್ಲ ಅವೇ ಸಾಮಾನ್ಯ ಇರುತ್ತೆ. ನೋಡಿ ವೀಕ್ಷಕರೇ, ನೋಡಿ ಐದು ಥರ ಉಂಡೆಗಳು ಮಾಡಿಟ್ಟಿದ್ದೀನಿ. ಇದು ಪಂಚಮಿ ಹಬ್ಬದ ಒಂದು ಉಂಡೆಗಳು, ಆಯಿತಾ? ಪಂಚಮಿ ಹಬ್ಬಕ್ಕೆ ಮಾಡಲೇಬೇಕಾಗಿರ್ತಕ್ಕಂಥ ಉಂಡೆ. ದಯವಿಟ್ಟು ನೀವು ಸಹ ಮಾಡ್ಕೊಳ್ಳಿ, ಕಮೆಂಟ್ ಹಾಕಿ, ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ, ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. Okay, thank you.